ಉಡುಪಿ ಜಿಲ್ಲಾ ಕಾಂಗ್ರೆಸ್ಸಿಗೆ ಕೆಪಿಸಿಸಿಯಿಂದ ನೀತಿ ನಿರೂಪಣೆ ಮತ್ತು ಪಕ್ಷದ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿಕ್ಕೆ 11 ಮಂದಿಯ ಕೋರ್ ಕಮಿಟಿಯನ್ನು ರಚನೆ ಮಾಡಿದ್ದಾರೆ. ಈ ಕೋರ್ ಕಮಿಟಿಯ ಲಿಸ್ಟನ್ನು ತಮಗೆ ನಮ್ಮ ಪಕ್ಷದ ಕಾರ್ಯಕರ್ತರು ನಿಮ್ಮ ಮೊಬೈಲ್ಗೆ ಕಳಿಸಿಕೊಡ್ತಾರೆ. ಈ 11 ಮಂದಿ ಕಮಿಟಿಯಲ್ಲಿ ಅಧ್ಯಕ್ಷರಾಗಿ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಬೈ ಡಿಸಿಗ್ನೇಷನ್ ಅಶೋಕ್ ಅವರು ಇರ್ತಾರೆ. ಪ್ರತಾಪ್ ಚಂದ್ರ ಶೆಟ್ಟಿ ನಮ್ಮ ವಿಧಾನಸಭೆಯ ಸಭಾಪತಿಗಳು ಆಗಿದ್ದಂಥವರು ಕಮಿಟಿ ಸದಸ್ಯರಿರ್ತಾರೆ. ಜಯಪ್ರಕಾಶ್ ಹೆಗ್ಡೆ ಅವರು ಮಾಜಿ ಮಂತ್ರಿಗಳು ಸದಸ್ಯರಿರ್ತಾರೆ. ಮಾಜಿ ಮಂತ್ರಿಗಳಾದ ವಿನಯ್ ಕುಮಾರ್ ಸೊರಕೆ ಅವರು ಸದಸ್ಯರಿರ್ತಾರೆ. MA. Gafoor ಅವರು ಮಾಜಿ ಅಧ್ಯಕ್ಷರು ಮತ್ತು ಕೆಪಿಸಿಸಿ ಉಪಾಧ್ಯಕ್ಷರು ಸದಸ್ಯರಿರ್ತಾರೆ. ಗೋಪಾಲ್ ಪೂಜಾರಿ ಅವರು ಹಿರಿಯ ಮಾಜಿ ಶಾಸಕರು ಸದಸ್ಯರಿರ್ತಾರೆ. ದಿನೇಶ್ ಹೆಗಡೆ ನಮ್ಮ ಕುಂದಾಪುರದಲ್ಲಿ ಸ್ಪರ್ಧೆ ಮಾಡಿದ ಅಭ್ಯರ್ಥಿ. ಅದೇ ರೀತಿ ಪ್ರಸಾದ್ ರಾಜ್ ಕಾಂಚನ್ ಉಡುಪಿಯಲ್ಲಿ ಕಂಟೆಸ್ಟ್ ಮಾಡಿದ ಅಭ್ಯರ್ಥಿ. ಮುನಿಯಾಲ್ ಉದಯಕುಮಾರ್ ಶೆಟ್ಟಿ ನಮ್ಮ ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ. ರಾಜು ಪೂಜಾರಿ ನಮ್ಮ MLC candidate ಆಗಿದ್ದವರು. ಅದೇ ರೀತಿ ಕಿಶನ್ ಹೆಗಡೆ ಕೊಡ್ತಿಬೈಲವರು ನಮ್ಮ ಕಾರ್ಯಾಧ್ಯಕ್ಷರು. ಇಷ್ಟು ಮಂದಿ ಸಮಿತಿಯನ್ನು ನಾವು AICC ಅವರು, KPCC ಅವರು ಅಪ್ರೂವಲ್ ಮಾಡಿ, ಮಂಜುನಾಥ್ ಭಂಡಾರಿ ಈ ಭಾಗದ ಕಾರ್ಯಾಧ್ಯಕ್ಷರು ಅದನ್ನು ಅಪ್ರೂವ್ ಮಾಡಿಕೊಟ್ಟಿದ್ದಾರೆ. ಅದರ ಪ್ರಥಮ ಸಭೆ ಇವತ್ತು ಇದೇ ನೀವು ಬರುವ ಸ್ವಲ್ಪ ಮುಂಚೆ ಇಲ್ಲಿ ನಡೆದಿದೆ. ಮತ್ತು ಇದರಲ್ಲಿ ಅನೇಕ ಪಕ್ಷದ ಒಳಿತಿಗಾಗಿ ಪಕ್ಷದ ತೆಗೆದುಕೊಳ್ಳಲಿಕ್ಕಿದ್ದಂಥ ಕಾರ್ಯಕ್ರಮಗಳ ಬಗ್ಗೆ, ಮುಂದಿನ ಚುನಾವಣೆ ಬಗ್ಗೆ ಮತ್ತು ರಾಜ್ಯ ಮತ್ತು ದೇಶದ ಕಾಂಗ್ರೆಸ್ ಪಕ್ಷದ ಅನೇಕ ಕಾರ್ಯಕ್ರಮಗಳನ್ನು ಅನುಷ್ಠಾನ ಹೇಗೆ ಮಾಡಬಹುದು, ಇದರ ಬಗ್ಗೆ ಕೂಡ ನಾವು ಕೂಲಂಕುಷವಾಗಿ ಬಹಳ ದೀರ್ಘವಾಗಿ ಚರ್ಚೆಯನ್ನು ಮಾಡಿದ್ದೀವಿ. ಅಲ್ಲಿ ಇನ್ನೂ ಕೆಲವರನ್ನು ಪರ್ಮನೆಂಟ್ ಇನ್ವೈಟೀಸ್ ಆಗಿ ತಗೊಳ್ಬೇಕು ಅಂತ ಸಲಹೆ ಇದೆ. ಅದನ್ನು ಸಮಿತಿಗೆ ಬಿಟ್ಟಿದೆ. ಅವರು ಹೇಗೆ ತೀರ್ಮಾನ ತೆಗೆದುಕೊಳ್ತಾರೋ ಅದನ್ನು ಮಾಡಿ ಅನ್ನೋ ರೀತಿಯಲ್ಲಿ ಅವರ ಗಮನಕ್ಕೆ ತಂದಿದ್ದೇನೆ. ಪ್ರಥಮ ಸಭೆಯಲ್ಲಿ ನಾನು ಉಸ್ತುವಾರಿಯಾಗಿ ಹಾಜರಾಗಿ ನನಗೆ I am very happy that out of 11, nine were present. ಒಂಬತ್ತು ಜನ ಹಾಜರಿದ್ದರು. ಜಯಪ್ರಕಾಶ್ ಹೆಗ್ಡೆ ಇವರು, ನಮ್ಮ ವಿನಯ್ ಕುಮಾರ್ ಸೊರಕೆ ಅವರು ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಬೀದರ್ ಊರಲ್ಲಿದ್ದಾರೆ. ಅದೇ ರೀತಿ ದೇವಸ್ಥಾನ ಸಮಿತಿಯ ಸಭೆ ಇರುವುದರಿಂದ ಪ್ರತಾಪ್ ಚಂದ್ರ ಶೆಟ್ಟಿಯವರು ಬರಲಿಕ್ಕಾಗುವುದಿಲ್ಲ ಅಂತ ತಿಳಿಸಿದ್ದಾರೆ. As per my knowledge, 100% present ಇದ್ದಾಗೆ ಆಯಿತು, because absence is condoned ನಮ್ಮ ಕೋರ್ಟಿನ ಲ್ಯಾಂಗ್ವೇಜಲ್ಲಿ ಹೇಳಬೇಕಾದ್ರೆ. ಹಾಗಾಗಿ 11 ಮಂದಿ ಕೂಡ ಉಪಸ್ಥಿತರಿದ್ದರು. ನಮ್ಮ ಕಾರ್ಯಕ್ರಮಗಳಲ್ಲಿ ಪ್ರಥಮವಾದ ಕಾರ್ಯಕ್ರಮ ಏನು ಅಂತ ಹೇಳಿದರೆ, ಇವತ್ತು ಇದು ಸಾಮಾಜಿಕ ಮತ್ತು ಆರ್ಥಿಕವಾಗಿರ್ತಕ್ಕಂಥ ಶೈಕ್ಷಣಿಕವಾದಂಥ ಸಮೀಕ್ಷೆ ನಡೀತಾ ಇದೆ ರಾಜ್ಯಾದ್ಯಂತ. ಅದು ಈ ತಿಂಗಳ 22ರಿಂದ ಪ್ರಾರಂಭವಾಗಿ ಅಕ್ಟೋಬರ್ 7ರವರೆಗೆ ಈ ರಾಜ್ಯದ ಎಲ್ಲ ಮನೆಗಳಿಗೆ ಹೋಗತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಒಂದು ಹಂತದಲ್ಲಿ ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸಿ, ನಾವು ಈ ದಿವಸ ಬರ್ತೇವೆ, ನೀವು ಈ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು ಅಂತ ಈಗಾಗಲೇ ತಿಳಿಸುವಂಥ ಕಾರ್ಯಕ್ರಮ 100% ಆಗಿದೆ ಅಂತ ನನ್ನ ಭಾವನೆ. ಯಾಕೆಂದರೆ ನನ್ನ ಮನೆಗೂ ಬಂದಿದ್ದಾರೆ, ನನ್ನ ನೆರೆಯವರ ಮನೆಗೂ ಬಂದಿದ್ದಾರೆ, ಯಾರೂ ನನ್ನ ಮನೆಗೆ ಬರಲಿಲ್ಲ ಅಂತ ಹೇಳಿ. ಹಾಗಾಗಿ ಈ ಜನಗಣತಿಯ ಕಾರ್ಯಕ್ರಮ ಇವತ್ತು ರಾಜ್ಯ ಸರ್ಕಾರ ಬಹಳ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಭಾಳ ಚೆನ್ನಾಗಿ ನಡೆಸಲಿಕ್ಕೆ ಒಂದು ಮಾರ್ಗಸೂಚಿಗಳನ್ನು ಹಾಕಿ ಶುರು ಮಾಡಿದ್ದಾರೆ. ಮತ್ತು ಆ ಸಮೀಕ್ಷೆ ಸುಮಾರು 60 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮನೆ ಮನೆಗೆ ಹೋದಾಗ ನಾನು ನಮ್ಮ ಜಿಲ್ಲೆಯಲ್ಲಿ ನೋಡಿದ್ದೇನೆ, ತುಳಸಿ ಮಂದಿನಿ ಇನ್ಚಾರ್ಜ್ ಸೆಕ್ರೆಟರಿ ಅವರು ಬಂದು ಹೇಳಿದ್ದಾರೆ, only 20 houses per one teacher ಅಥವಾ ಒಂದು ಟೀಮಿಗೆ ಕೊಟ್ಟಿದ್ದಾರೆ. 20 ಮನೆಗಳಿಂದ ಜಾಸ್ತಿ ಮಾಡಲಿಕ್ಕೆ ಅಂದರೆ ಮನೆಯಲ್ಲಿ ಕೂತು ಪ್ರಶ್ನೆಗಳನ್ನು ಕೇಳಿ ಅದಕ್ಕೆ ಸಮಂಜಸವಾದ ಉತ್ತರ ಅವರು ಏನು ಕೊಡ್ತಾರೋ ಅದನ್ನು ನೋಂದಾವಣಿ ಮಾಡಿ, ಅದರಲ್ಲಿ ಎಷ್ಟು ಜನ ಮನೆಯಲ್ಲಿದ್ದಾರೆ, ಅವರ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ವಿದ್ಯಾಭ್ಯಾಸ ಹೇಗಿದೆ, ವೃತ್ತಿಯನ್ನು ಮಾಡ್ತಾರೆ, ಯಾವ ರೀತಿಯಲ್ಲಿ ಜನಜೀವನ ಇದೆ, ಇದನ್ನೆಲ್ಲವನ್ನು ತಿಳಿದುಕೊಂಡು ಬರುವಂಥ ಪ್ರಯತ್ನವನ್ನು ಮಾಡ್ತಕ್ಕಂಥ ಸಮೀಕ್ಷೆ ನಡೀತಾ ಇದೆ. ಇದು ಭಾರತ ಕರ್ನಾಟಕದ 6.5 ಕೋಟಿ ಜನರಿಗೆ ಇದರ ಮನೆ ಮನೆಗೆ ಮುಟ್ಟಿ ಇದರ ಪ್ರಯೋಜನವನ್ನು ನಾವು ಆಗಬೇಕು. ಮುಂದೆ ಸರ್ಕಾರದ ಸಂಪತ್ತು ಎಲ್ರಿಗೂ ಹಂಚಬೇಕು ಅಂತ ಹೇಳುವಂಥ ಇದು ಸರ್ಕಾರದ ನೀತಿ ಇದೆ. ಮ್ಯಾನಿಫೆಸ್ಟೋದಲ್ಲಿ ಕೂಡ ನಾವು ಹೇಳಿದ್ದೇವೆ, ಸಮೀಕ್ಷೆ ಮಾಡ್ತೇವೆ, ಜನರ ಆರ್ಥಿಕ ಪರಿಸ್ಥಿತಿ ತಿಳ್ಕೊಳ್ತೇವೆ, ಜನರಿಗೆ ಯಾವ ಸಮುದಾಯಕ್ಕೆ ಎಷ್ಟು ಶೇರ್ ಹೋಗಬೇಕು ಅದನ್ನು ಕೊಡಲಿಕ್ಕೂ ಈ ಒಂದು ಜನಗಣತಿಯಿಂದ ಅಥವಾ ಈ ಏನು ಶೈಕ್ಷಣಿಕ ಮತ್ತು ಆರ್ಥಿಕವಾಗಿರ್ತಕ್ಕಂಥ ಸಾಮಾಜಿಕವಾಗಿರ್ತಕ್ಕಂಥ ಸರ್ವೆ ಏನಿದೆ ಇದರ ಮೂಲಕ ನಾವು ಹಂಚಿಕೊಡ್ತೀವಿ ಅಂತ ಮಾತನ್ನು ನಾವು ಹೇಳಿದ್ದೀವಿ. ಮತ್ತು Congress is committed for that. ಈಗಾಗಲೇ ದೇಶಾದ್ಯಂತ ಎಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ಲಿ ಇದನ್ನು ಮಾಡುವಂಥ ತೀರ್ಮಾನ ಆಗಿದೆ. ಮತ್ತು ಈಗಾಗಲೇ ನಾವು ಇದನ್ನು ಈ ಸಮಿತಿಯ ತೀರ್ಮಾನ ತಗೊಂಡು ತೆಲಂಗಾಣದಲ್ಲಿ ಈ ಸಮೀಕ್ಷೆಯ ಪ್ರಕಾರನೇ ಯೋಜನೆಗಳನ್ನು ಜಾರಿಗೆ ತರಲಿಕ್ಕೆ ಮತ್ತು ಬಜೆಟ್ನ ದುಡ್ಡನ್ನು ಹಂಚಿಕೊಡಲಿಕ್ಕೆ ನಾವು ಈಗಾಗಲೇ ಕ್ರಮವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಜ್ವಲಂತವಾದ ಉದಾಹರಣೆ ನಮ್ಮ ಮುಂದಿದೆ. ಮತ್ತು ಇದು ಈ ಸಮೀಕ್ಷೆ ಮಾಡುವಂಥದ್ದು BJPಯವರು ಅದನ್ನು ರಾಜಕಾರಣ ಮಾಡಲಿಕ್ಕೆ ಹೊರಟಿದ್ದಾರೆ. ಅವ್ರು ಏನು ಹೇಳ್ತಾರೆ, ಅದನ್ನು ಮುಂದೂಡಿ, ಅದು ಸರಿಯಾದ ತಿಳುವಳಿಕೆ ಇಲ್ಲ, ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. See, we have sufficient time, every ಮನೆಗೆ ಹೋಗಿದ್ದೇವೆ. ಇದು ರಾಜಕೀಯವಾಗಿರ್ತಕ್ಕಂಥ ಒಂದು ಸಮೀಕ್ಷೆ ಅಲ್ಲ. ಈ ಸಮೀಕ್ಷೆ ಇದು ಸರ್ಕಾರ ತೆಗೆದುಕೊಳ್ಳುವಂತಹ ಒಂದು ಉತ್ತಮವಾದಂಥ ಒಂದು ಸಮೀಕ್ಷೆ. ಇದಕ್ಕೆ ನೀವು ರಾಜಕೀಯವಾದ ಲೇಪ ಕೊಡುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಬಿಜೆಪಿ ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ನೆನಪಿದೆ, ಕಳೆದ ವಿಧಾನಸಭೆಯಲ್ಲಿ ಭರತ್ ಶೆಟ್ಟಿ ಅಂತ ಹೇಳುವವರು ಮಂಗಳೂರು ಉತ್ತರದ ಶಾಸಕರು ಹೇಳಿದರು, ಕಳೆದ 10 ವರ್ಷದ ಹಿಂದೆ ನಡೆದಂಥ ಸಮೀಕ್ಷೆಯಲ್ಲಿ ನನ್ನ ಮನೆಗೆ ಯಾರೂ ಬಂದಿಲ್ಲ, ನನಗೆ ವಿಷಯನೇ ಗೊತ್ತಿಲ್ಲ, ನನಗೆ ಏನು ತಿಳುವಳಿಕೆ ಗೊತ್ತಿಲ್ಲ, ನನ್ನ ಕ್ಷೇತ್ರಕ್ಕೆ ಒಬ್ಬರು ಬಂದಿಲ್ಲ ಅಂತ ಮಾತನ್ನು ಹೇಳಿದ್ದಾರೆ. ನಾನು ಇವತ್ತು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಎಲ್ಲ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಸರ್ಕಾರ ಇದರಲ್ಲಿ ಓಪನ್ ಇದೆ. All MLA should participate, all social organisation should participate, ಎಲ್ಲ ಜನರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ನ್ಯೂನತೆಗಳಿದ್ದರೆ ತಿಳಿಸುವಂಥ ಅವಕಾಶ ಇದೆ. ನೀವು ಕೇಳಿದ್ದನ್ನು ಸಮಂಜಸ ಅಲ್ಲ ಅಂತ ಇದ್ದರೆ ನಿಮಗೆ ಇಲ್ಲ ಅಂತ ಹೇಳುವ ಅವಕಾಶಗಳಿದ್ದಾವೆ. ಏನು ಇದೆ, ಏನು ಇಲ್ಲ, ಅದು ತಿಳಿಸುವ ಎಲ್ಲ ಅವಕಾಶಗಳು ಈ ಒಂದು ಸಮೀಕ್ಷೆಯ ಒಳಗಡೆ ಇದೆ ಅಂತ ಹೇಳೋದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಾನು I also responsible to give knowledge to each and every one. ಎಲ್ಲರಿಗೆ ಅದರ ಗಮನಕ್ಕೆ ತಂದು ಈ ಒಂದು ಸಮೀಕ್ಷೆಯನ್ನು ಅತ್ಯಂತ ಯಶಸ್ವಿ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ತೀರ್ಮಾನ ಆಗಿದೆ. ಇದು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನ್ಯೂನತೆಗಳಿದ್ದರೆ ನಿನ್ನೆ ಕ್ಯಾಬಿನೆಟ್ನಲ್ಲಿ ಕೂಡ ಭಾಳಷ್ಟು ಚರ್ಚೆಗಳಾಗಿದ್ದಾವೆ. ಅದು ಕೆಲವು ಬೇಕು, ಕೆಲವು ಬೇಡ, ಕೆಲವು ಬೇಡದನ್ನು ತೆಗಿಬೇಕು, ಕೆಲವು ಪ್ರಶ್ನೆಗಳು ಕೇಳಬಾರ್ದು, ಕೆಲವು ಕ್ವಶನ್ ಅಗತ್ಯ ಇಲ್ಲ ಅಂತ ಹೇಳುವಂಥದ್ದು ಚರ್ಚೆ ಇದೆ. ಅದು ಸರ್ಕಾರ ಅಥವಾ ಕ್ಯಾಬಿನೆಟ್ ಏನು ತೀರ್ಮಾನ ತೆಗೆದುಕೊಳ್ತೋ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿ ಮಾಡಬೇಕಾಗತ್ತೆ. ಏನು ಕೊಟ್ಟರು, ಏನು ತೆಗೆದುಕೊಂಡ್ರು ಎ ಇಂಡಿಪೆಂಡೆಂಟ್ ಬಾಡಿ ಆಫ್ ಹಿಂದುಳಿದ ವರ್ಗಗಳ ಆಯೋಗ ಇದು ತೀರ್ಮಾನ ತೆಗೆದುಕೊಳ್ಳುತ್ತೆ. ಇವತ್ತು ಹಿಂದುಳಿದ ವರ್ಗಗಳ ಆಯೋಗ ರಚನೆ ಆಗಿದ್ದು ಸುಪ್ರೀಂ ಕೋರ್ಟಿನ ಇಂದ್ರಾಣಿಯವರ ಕೇಸಿನ ಮುಖಾಂತರ ಸಾಮಾಜಿಕ ನ್ಯಾಯಕ್ಕಾಗಿ. ಹಾಗಾಗಿ ಆ ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ ಆ ಸಮಿತಿ is an autonomous body ಇದೆ. ಅಲ್ಲಿ ತೀರ್ಮಾನ ತೆಗೆದುಕೊಳ್ತಕ್ಕಂಥದ್ದು ಒಂದು ಎಲ್ಲರಿಗೂ ಸಮಂಜಸವಾಗಿ ನ್ಯಾಯ ಸಿಗ್ತದೆ ಅಂತ ಹೇಳುವುದು ನನ್ನ ಅಭಿಪ್ರಾಯದಲ್ಲಿ ಬಾಕಿಗಳ. ಇದು ಒಂದು. ಎರಡನೇದು, ಇವತ್ತು ನಾವು ಕೋರ್ ಕಮಿಟಿಯಲ್ಲಿ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು ವೋಟ್ ಚೋರ್ ಗದ್ದಿ ಚೋರ್, ವೋಟ್ ಚೋರ್ ಗದ್ದಿ ಚೋರ್. ಯಾರು ಓಟನ್ನು ಕಳ್ಳತನ ಮಾಡಿ ಅಧಿಕಾರಕ್ಕೆ ಬಂದಿದ್ದೀರೋ ಅವರು ಜಾಗ ಖಾಲಿ ಮಾಡಿ ಅಂತ ಹೇಳಿ. ವೋಟ್ ಚೋರ್ ಗದ್ದಿ ಚೋರ್. ಯಾರು ನೀವು ಕಳ್ಳತನ ಮಾಡಿಕೊಂಡು ಓಟಿಗೆ ಬಂದಿದ್ದೀರಾ ಅವರು ಜಾಗ ಬಿಡಿ ಅಂತ ವಿರೋಧ ಪಕ್ಷದ ನಾಯಕರಂತ ರಾಹುಲ್ ಗಾಂಧಿಯವರು ಸಂಸತ್ತಿನಲ್ಲಿ ಎಳೆ ಎಳೆಯಾಗಿ ಇದರ ಬಗ್ಗೆ ಮಾತಾಡಿದ್ದಾರೆ. ಇವತ್ತು ಪ್ರತಿಯೊಂದು ಕಡೆಗಳಲ್ಲಿ ಇದರ ಬಗ್ಗೆ ಬಂದಿರತಕ್ಕಂಥ ದೂರನ್ನು ಉಪಯೋಗ ಮಾಡಿ ತೆಗೆದುಕೊಂಡು ಚುನಾವಣಾ ಆಯೋಗದ ಮುಂದೆ ನೀವು ಮತಕಳ್ಳತನಕ್ಕೆ ನೇರವಾಗಿ ನೀವು ಏನು ಆಸ್ಪದ ಮಾಡಿಕೊಟ್ಟಿದ್ದೀರಿ. ಇದರ ಬಗ್ಗೆ ಚರ್ಚೆ ನಡೆಯಬೇಕು, ಇದರ ಬಗ್ಗೆ ತನಿಖೆ ಆಗಬೇಕು, ಇಲ್ಲಿ ಇಲ್ಲಿ ಇಂಥ ಇಂಥ ಘಟನೆಗಳು ನಡೆದಿದ್ದಾವೆ ಅಂತ ಹೇಳೋದನ್ನು ಪುರಾವೆ ಸಹಿತ ಇವತ್ತು ದಾಖಲೆಗಳನ್ನು ಕೊಡ್ತಕ್ಕಂಥ ನಿನ್ನೆಯಷ್ಟೇ ರಾಹುಲ್ ಗಾಂಧಿಯವರು ದೊಡ್ಡ ಒಂದು ಪ್ರೆಸ್ ಕಾನ್ಫರೆನ್ಸನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಕೂಡ ನಡೆದಿರ್ತಕ್ಕಂಥದ್ದು, ಹಿಂದೆ ಬೆಂಗಳೂರು ಸೆಂಟ್ರಲಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಮಹದೇವಪುರದಲ್ಲಿ ನಡೆದಂಥ ಉದಾಹರಣೆ ಕೊಟ್ಟಿದ್ದಾರೆ. ನಿನ್ನೆ ಆಳಂದದಲ್ಲಿ, ಇಲ್ಲದು ಆಳಂದ ಅಂದರೆ ನಳಂದದಲ್ಲಿ, ಆಳಂದ, ಗುಲ್ಬರ್ಗದ ಆಳಂದ ವಿಧಾನಸಭಾ ಕ್ಷೇತ್ರ ಬಿ.ಆರ್. ಪಾಟೀಲ್ ಅವರ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಇದು ಯಾವುದೇ ಕಾರಣ ಪ್ರಜಾಪ್ರಭುತ್ವದಲ್ಲಿ ಮತದಾನದ ಹಕ್ಕೆ ಸುಪ್ರೀಂ ಆಗಿರ್ತಕ್ಕಂಥ, every vote is to build the nation. ಪ್ರತಿಯೊಂದು ವೋಟು ಈ ದೇಶವನ್ನು ಕಟ್ಟತಕ್ಕಂಥ, ನಮ್ಮ ಇರುವಂಥ ದೊಡ್ಡ ಹಕ್ಕುಗಳಲ್ಲಿ ದೇಶದಲ್ಲಿ ಇರಲಿಕ್ಕೆ ಕೊಟ್ಟಿರ್ತಕ್ಕಂಥ ಹಕ್ಕು ಸ್ವತಂತ್ರದ ಹಕ್ಕು, ಅದು ಮತದಾನ. ಅದನ್ನೇ ಕಳ್ಳತನ ಮಾಡ್ತೀವಿ ಅಂತ ಆದರೆ ನಾವು ಎಲ್ಲಿದ್ದೇವೆ? ಪ್ರಜಾಪ್ರಭುತ್ವ ಹೇಗೆ ಸಕ್ಸಸ್ಫುಲ್ ಆಗ್ತದೆ? ಅದನ್ನು ಗಟ್ಟಿ ಮಾಡುವವರು ಯಾರು? ಇದು ಪ್ರಶ್ನೆಗಳು ಬರ್ತದೆ. ಹಾಗಾಗಿ ಸರ್ಕಾರ, ಅದು ಕೇಂದ್ರ ಸರ್ಕಾರ ಇರ್ಬೋದು, ಚುನಾವಣಾ ಆಯೋಗ ಇರ್ಬೋದು, whatever the suggestion given by the opposition, ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ ಅಂತ ನನ್ನ ರಿಕ್ವೆಸ್ಟ್. ಸಜೆಷನ್ಸ್ಗಳನ್ನು ಪಾಸಿಟಿವ್ ಆಗಿ ತೆಗೆದುಕೊಳ್ಳುವಂಥ ಶಕ್ತಿ ಆಡಳಿತ ಪಕ್ಷಕ್ಕೆ ಬರೋದಿಲ್ಲ. That is not a good democracy ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. What ever it is, ನಾವು ನಮ್ಮ ತಪ್ಪುಗಳನ್ನು, ಆಗಿರ್ತಕ್ಕಂಥ ತಪ್ಪುಗಳನ್ನು ಎತ್ತಿ ತೋರಿಸಿದಾಗ ಅದನ್ನು ತಾವು ಅದನ್ನು ಒಪ್ಪಬೇಕು ಅಥವಾ ಅದನ್ನು ಕ್ರಮ ತಗೊಳ್ಬೇಕು ಹೊರತು, if you are not accepting, ಏ ಅದು ಮಕ್ಕಳಾಗಿದೆ, ಅದು ಅವನು ಹೇಳಿದ್ದು ಸರಿ ಇಲ್ಲ ಅಂತ ಹೇಳಿದರೆ, that is A ಡೆಮೋಕ್ರಸಿಯ ದುರಷ್ಟ ಅಂತ ನಾನು ಹೇಳ್ತೇನೆ. Opposition is having say and ruling party is having way ಅಂತ ಹೇಳುವಂಥದ್ದು ಭಾಳ ಓಲ್ಡ್ ಗಾದೆ. ನಾವು ಹೇಳಲಿಕ್ಕೆ ತಪ್ಪು ಹೇಳಬೇಕು, ಅವರದನ್ನು ಸರಿ ಮಾಡಬೇಕು. ಸರಿ ಮಾಡುವ ಅಧಿಕಾರ ಅವರಲ್ಲಿದೆ, ಅದಕ್ಕೆ ಅಧಿಕಾರ ಕೊಟ್ಟಿರ್ತಕ್ಕಂಥ. ಇದನ್ನು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅದಕ್ಕಾಗಿ ವೋಟ್ ಚೋರ್ ಗದ್ದಿ ಚೋರ್ ಇದನ್ನು ಇಡೀ ಕರ್ನಾಟಕ ರಾಜ್ಯ will fight and stand along with Rahul Gandhi. We will stand by you, sir ಅಂತ ಹೇಳಿದೆ. ಅದಕ್ಕಾಗಿ ನಾವು ನಮ್ಮ ಉಡುಪಿ ಜಿಲ್ಲೆಯಲ್ಲಿ 1111 ಬೂತ್ಗಳಿದ್ದಾವೆ. Every booth we will campaign for signature. ಒಂದು ಬೂತ್ನಲ್ಲಿ ಕನಿಷ್ಠ 100, ಅದು ಎಷ್ಟೋ ಆಗ್ಬೋದು, 250 ಹೋಗ್ಬೋದು, 300 ಹೋಗ್ಬೋದು, ಮಾಡಿ 1,11,100 ಸಿಗ್ನೇಚರ್ಗಳನ್ನು ಮಾಡಿ ನಾವು ನಿಮ್ಮ ಬೆಂಬಲಕ್ಕಿದ್ದೇವೆ ಅಂತ ರಾಹುಲ್ ಗಾಂಧಿ ಸಬ್ಮಿಟ್ ಮಾಡಲಿಕ್ಕೆ ಕ್ರಮವನ್ನು ತೆಗೆದುಕೊಳ್ತೇವೆ. And that will start from ಯಾವಾಗ ಅಧ್ಯಕ್ಷರೇ?
15 ಸ್ಟಾರ್ಟ್ ಆಗಿದೆ. This will continue for another 10-15 days. End of ಈ ತಿಂಗಳ ಅಖೇರಿ ಒಳಗಡೆ 1,10,100 ಸಿಗ್ನೇಚರ್ಗಳನ್ನು ಕ್ಯಾಂಪೇನ್ ಮಾಡಲಿಕ್ಕೆ ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ದೇವೆ, ಬೂತ್ ಬೂತ್ಗಳಿಗೆ ಹೋಗ್ತಾ ಇದ್ದೇವೆ. ಇವತ್ತು ನಮ್ಮ ಕೋರ್ ಕಮಿಟಿಯಲ್ಲಿ ಅದು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಮತ್ತೆ ಮುಂದಕ್ಕೆ ಮೊನ್ನೆ ಅಷ್ಟೇ DCCಯಲ್ಲಿ ಕೂಡ ಅದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಜಿಲ್ಲಾಧ್ಯಕ್ಷರು ಎಲ್ಲರ ಸಹಕಾರವನ್ನು ಪಡೆದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೇವೆ. ಇದು ಇಡೀ ರಾಜ್ಯದಲ್ಲಿ ನಡೆಯುವಂಥ ಕಾರ್ಯಕ್ರಮ. ಇಡೀ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಈ ಆಂದೋಲನ ಮಾಡ್ತಾ ಇದೆ, ಇಡೀ ರಾಷ್ಟ್ರ. To say that Rahul Gandhi ಮಾಡುವಂಥ ಹೋರಾಟಕ್ಕೆ, ನಮ್ಮ ವಿರೋಧ ಪಕ್ಷ ನಾಯಕರು ಮಾಡುವಂಥ ಹೋರಾಟಕ್ಕೆ ನಮ್ಮದು ಬೆಂಬಲ ಇದೆ ಅಂತ ಹೇಳುವಂಥ. ಅದೇ ರೀತಿ ಇವತ್ತು ಕೋರ್ ಕಮಿಟಿಯಲ್ಲಿ ತಯಾರು ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದೇವೆ. ನಮಗೆ ಹೋಪ್ಸ್ ಇದೆ, ಖಂಡಿತವಾಗಿ ಡಿಸೆಂಬರ್ ಒಳಗಡೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮಚ್ ಅವೈಟಿಂಗ್ ಚುನಾವಣೆ ನಡೆಯುತ್ತದೆ. ಈಗಾಗಲೇ ರಿಸರ್ವೇಷನ್ಗಳನ್ನು ಕೊಡ್ತಕ್ಕಂಥ ಕೆಲಸಗಳು ಆಗಿದ್ದಾವೆ. ಮತ್ತು ಈ ಚುನಾವಣೆಗಳು ಬ್ಯಾಲೆಟ್ ಪೇಪರ್ ಮೂಲಕ ಮಾಡಬೇಕು ಅಂತ ಹೇಳುವುದರ ಬಗ್ಗೆ ಕೂಡ ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ. ವಿಧಾನಸಭೆಯಲ್ಲಿ ಕೂಡ ಇದು ಚರ್ಚೆ ಆಯಿತು. BJP ಅವರಿಗೆ ಬ್ಯಾಲೆಟ್ ಪೇಪರ್ ಏನು ಎಲರ್ಜಿನ? It's a duty of the government. ಯಾರ ಜನರ ಒತ್ತಡ ಇದೆ ಯಾವುದರಲ್ಲಿ ಮಾಡಿ ಅಂತ, ಅದರಲ್ಲಿ ಮಾಡ್ತಕ್ಕಂಥದ್ದು. Either you can go for EVM or for the ballot. ನಿನ್ನೆ ಸಂಗ್ರಿಯವರು, ನಮ್ಮ ಚುನಾವಣಾ ಆಯೋಗದ, ರಾಜ್ಯ ಚುನಾವಣಾ ಆಯೋಗದ ಅಧ್ಯಕ್ಷರು ಹೇಳಿದ್ದಾರೆ, ನಾವು ಸರ್ಕಾರದ ನಿರ್ಧಾರಗಳನ್ನು ಪಾಲಿಸ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಹಾಗಾಗಿ I am hopeful that ಅದು ಚುನಾವಣೆ ಹೇಗೂ ನಡೆಯಲಿ, EVM ಅಂತ ನಡೆಯಲಿ ಅಥವಾ ಬ್ಯಾಲೆಟ್ ಪೇಪರ್ ನಡೆಯಲಿ, ಚುನಾವಣೆಗೆ ಸನ್ನದ್ಧರಾಗುವಂಥ ಕೆಲಸವನ್ನು ಜಿಲ್ಲಾಧ್ಯಕ್ಷರು ಮತ್ತು ಕೋರ್ ಕಮಿಟಿ ಮಾಡ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ಸು ಇಡೀ ದೇಶದಲ್ಲಿ ಬಲಿಷ್ಠವಾಗಿ ಬೆಳೀತಾ ಇದೆ. ಬಿಹಾರದಲ್ಲಿ ನೀವು ಅಬ್ಸರ್ವ್ ಮಾಡಿದರೆ ರಾಹುಲ್ ಗಾಂಧಿ ಅವರ ವೋಟ್ ಚೋರ್ ಗದ್ದಿ ಚೋಡ್ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ ಕೂಡಿ ಬಂದಿರತಕ್ಕಂಥದ್ದು ನಾವು ನೋಡಿದ್ವಿ. ಇಡೀ ದೇಶದ ರಾಜಕಾರಣ ಬಿಹಾರದಲ್ಲಿಯೇ ಹಿಂದೆ ಕೂಡ ಬದಲಾವಣೆಯನ್ನು ತಂದಿರತಕ್ಕಂಥದ್ದು ಅಲ್ವಾ? ಜಯಪ್ರಕಾಶ್ ನಾರಾಯಣ್, JP ಮುಂದಕ್ಕೂ ಒಂದು ಆಂದೋಲನ ಅಲ್ಲಿಂದ ಪ್ರಾರಂಭ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಅವರಿಗೆ ನಾವು ಶುಭ ಕೋರ್ತೇವೆ ಮತ್ತು ಅವರ ಜೊತೆ ನಾವು ಇದ್ದೇವೆ. ಈ ಪಕ್ಷದ ಕಾರ್ಯಕ್ರಮಗಳು ಯಶಸ್ವಿ ಆಗ್ತದೆ ಅಂತ ಹೇಳೋದನ್ನು ತಮ್ಮ ಮೂಲಕ ಸಮಾಜಕ್ಕೆ ತಿಳಿಸಲಿಕ್ಕೆ ಬಯಸ್ತೇನೆ. ಇಷ್ಟು ನನ್ನ ಕಡೆ.
ಪ್ರೆಸ್ ಮೀಟ್ ಅವ್ರು ಆನ್ಸರ್ ಕೊಡೋದು ಮುಂದೇನು?
See, ಇದು ಇದು is a continuous process.
ಅದಕ್ಕೆ
ಇದು ಈ ಪ್ರೋಸೆಸ್ ನಡೀತಾ ಇದೆ. ಈಗ ನಾವು ಪಾದಯಾತ್ರೆಗಳನ್ನು ಮಾಡಿದ್ದೇವೆ. ಇದು ಜನರ ಗಮನಕ್ಕೆ ತರಬೇಕಲ್ವಾ? ನಾನು ಫಸ್ಟಿಗೆ ತಮ್ಗೆ ಹೇಳಿದೆ, opposition is having say, ruling is having way. Ruling ಪಾರ್ಟಿಯವ್ರಿಗೆ ಮಾಡಲಿಕ್ಕೆ ಅವಕಾಶ ಇದೆ, ನೀವು ಸರಿ ಮಾಡಿ ಅಂತ ನಾವು ಹೇಳುವಂಥದ್ದು. ಹಾಗಾಗಿ ನಾವು ನಮ್ಮ ಒತ್ತಡವನ್ನು ಹಾಕಲಿಕ್ಕೆ ಈಗ ಹೇಳಿದ್ದೇವಲ್ಲ, ವೋಟ್ ಚೋರ್ ಗದ್ದಿ ಚೋಡ್ ಅಂತೇಳಿ 1,10,000 ಸಿಗ್ನೇಚರನ್ನು ನಮ್ಮ ಒಂದು ಜಿಲ್ಲೆಯಿಂದ ಕಳಿಸ್ತೀವಿ. Is it not a supporting program for the Congress party? ಮುಂದಕ್ಕೆ ಆಗದೇ ಇದ್ದರೆ ಮುಂದೆ ಏನು ಅಂತ ತೀರ್ಮಾನ AICC ಲೆವೆಲಲ್ಲಿ ತಗೊಳ್ತೇವೆ. ಅದು ಇಲ್ಲಿ ಕೂಡ ಪಾಲನೆ ಆಗ್ತದೆ.
ಈಗ ಚುನಾವಣಾ ಆಯೋಗ ಅದನ್ನು ನಿರಾಕರಣೆ ಮಾಡ್ತಾ ಇದೆ. ಅದು ಚುನಾವಣಾ ಆಯೋಗ ನಿರಾಕರಣೆ ಮಾಡ್ತದೋ ಅಥವಾ ಕೇಂದ್ರ ಸರ್ಕಾರ ನಿರಾಕರಣೆ ಮಾಡಿಸ್ತದ?
ಸಿ, ನಿರಾಕರಣೆ ಮಾಡುವಂಥದ್ದು ಅವರ ಎವಿಡೆನ್ಸ್ ಕೊಡಿ ಅಂತ ಕೇಳ್ತಾರೆ. ನಾವು ಬೇಕಾದಷ್ಟು ಎವಿಡೆನ್ಸ್ ಕೊಟ್ಟಿದ್ದೇವೆ. ಅದರ ಬಗ್ಗೆ ಚರ್ಚೆ ಆಗಲಿ, ಅವರು ಪಾಸಿಟಿವ್ ಆಗಿ ತಗೊಳ್ಳಿ ಅಂತ ನಾನು ಹೇಳೋದು.
ಅಫಿಡವಿಟ್ ಕೊಟ್ಟು
ಚುನಾವಣಾ ಆಯೋಗದವರು ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ, ನೀವು ಅದನ್ನು ನೆಗೆಟಿವ್ ಆಗಿ ತಗೊಳ್ತೀರಿ ಯಾಕೆ? ಚುನಾವಣಾ ಆಯೋಗ ಜನರಿಗಾಗಿ. ನೀವು ಅಫಿಡವಿಟ್ ಕೊಡಿ, ಕೊಟ್ಟರೆ ಮಾತ್ರ ಮಾಡಿ. No, it is not your duty. ನಾವು ಮತದಾನಕ್ಕೆ ಹೋಗಿ ಹೊರಗೆ ಬಂದ ಕೂಡಲೇ, ಮತದಾನ ಇಲ್ಲ ಅಂತ ಹೇಳಿದ ಕೂಡಲೇ, is it not the duty of the ಚುನಾವಣಾ ಆಯೋಗ ಟು ಎಕ್ಸಾಮಿನ್ it? ನಾವು ಫಾರ್ಮ್ ನಂಬರ್ 7 ಕೊಟ್ಟಿದ್ದೇವೆ ಟ್ರಾನ್ಸ್ಫರ್ಗೆ, ಫಾರ್ಮ್ ನಂಬರ್ 6 ಎಡಿಷನ್ ಕೊಟ್ಟಿದ್ದೇವೆ. ಅದು ಎಲ್ಲಿ ಹೋಯಿತು? ಏನು? It's ಒಂದು ಮನೆಯಲ್ಲಿ ಒಂದು ಡೋರ್ ನಂಬರ್ನಲ್ಲಿ 400-500 ವೋಟ್ ರಿಜಿಸ್ಟರ್ ಆಗ್ತದೆ ಅಂತ ಆದರೆ ಆ ಎವಿಡೆನ್ಸ್ ಸುಳ್ಳ? ಅವರು ಮೀಡಿಯಾದ ಮುಂದೆ ಬಂದು ಹೇಳ್ತಾರೆ, ನನ್ನ ಒಂದು ಮನೆಯಲ್ಲಿ ಡೋರ್ ನಂಬರ್ನಲ್ಲಿ 400 ವೋಟ್ ರಿಜಿಸ್ಟರ್ ಆಗಿದೆ. You go and investigate. ನಿಮಗೂ ವ್ಯವಸ್ಥೆ ಸುಧಾರಣೆ ಆಗ್ಬೇಕು ತಾನೆ?
ಹಾಗಲ್ಲ ಸರ್, ಚುನಾವಣೆ ಪೂರ್ವದಲ್ಲಿ ಯಾಕಂದ್ರೆ ನಿಮ್ಮ ಲೋಕಲ್ ಅಲ್ಲಿ ನೋಡಿರ್ತಾರೆ ಅವ್ರಿಗೆ.
ಬಟ್ ಎಷ್ಟೋ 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 ಲಿಸ್ಟ್ಗಳು ವಿದೌಟ್ the information ಆನ್ಲೈನಲ್ಲಿ ಕ್ಯಾನ್ಸಲ್ ಆಗಿದ್ದಾವೆ.
ಪ್ರತಿ ಬೂತಿಗೂ
ಒಂದು ನಿಮಿಷ, ನೀವು ಹೇಳ್ತೀರಿ ಬೂತಿಗೆ ಕಳಿಸ್ತಾರೆ ಒಂದು ನಾಲ್ಕು.
ಸ್ಪಷ್ಟವಾಗಿ ಹೇಳಿದ್ದೇನೆ, ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂದರೆ ಕ್ರೈಸ್ತ ಸಮುದಾಯದವರು ಎಲ್ಲರೂ ಕ್ರಿಶ್ಚಿಯನ್. ಕಾಲಮ್ ನಂಬರ್ 9ನಲ್ಲಿ ಧರ್ಮಗಳು ಯಾವ್ದ್ಯಾವ್ದು ಅಂದರೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್, ಪಾರ್ಸಿ, ಜೈನ ಇದೆಲ್ಲ ಹೇಳಿದ್ದಾರೆ. ಅದರಲ್ಲಿ ಕ್ರಿಶ್ಚಿಯನ್ ಅಂತ ಬರೆಯಿರಿ ಅಂತ ನಾವು ನಮ್ಮ ಅನುಯಾಯಿಗಳಿಗೆ ಹೇಳಿದ್ದೇವೆ, ನಮ್ಮ ಧರ್ಮದಲ್ಲಿ ಹೇಳಿದ್ದೇವೆ. ಅದೇ ರೀತಿ ನೀವು ಕೇಳಬಹುದು, ಅದು ಸಬ್ಸೆಕ್ಸ್ ಧರ್ಮಗಳಿದ್ದಾವಲ್ಲ, ವರ್ಗ ನಮ್ಮಲ್ಲಿ ಇದೆ, ಅದು ಡಿನಾಮಿನೇಷನ್ಸ್. ನಮ್ಮಲ್ಲಿ ರೋಮನ್ ಕ್ಯಾಥಲಿಕ್ ಇದ್ದಾರೆ, ರೋಮನ್ ಕ್ಯಾಥಲಿಕ್ ಇದ್ದಾರೆ, ಮತ್ತು ಇದು ಪೆಂಟಕೋಸ್ಟ್ ಇದ್ದಾರೆ, CSI ಇದ್ದಾರೆ. ಅದು ಬೇಕಾದ್ರೆ ಬರೀ, it's option. Ultimately those who believe Christians are Christians.
ಅದರಲ್ಲಿ ಕುರುಬ ಬ್ರಾಹ್ಮಣ ಕ್ರಿಶ್ಚಿಯನ್
ಅದು ಯಾಕೆ ಮಾಡಿದ್ದಾರೆ ಅಂತ ಚುನಾವಣಾ ಆಯೋಗನೇ ಹೇಳಬೇಕು ಅಂತ ಆಯೋಗ. ನಾವೇನು ಹೇಳಿ ಅದರ ಬಗ್ಗೆ ನಾವು ತಲೆಕೆಡಿಸಿಕೊಳ್ಳುವುದಿಲ್ಲ. ನಿಮಗೆ ಬೇಕಾದರೆ ಬರೀ, it's optional. ಅದು ಗೊತ್ತಿಲ್ಲ ಆದರೆ ಗೊತ್ತಿಲ್ಲ, ಅದು ಸೇರಿದವನಲ್ಲ, ಅದರಲ್ಲ ಅಂತ ಬರೆಯುವಂಥ ಆಪ್ಷನು 60ರಲ್ಲಿ ಕ್ವಶನೇರಲ್ಲಿ ಇದೆ. ಅದನ್ನು ಇಲ್ಲ ಇಲ್ಲ ಅಂತ ಹೇಳಿ.
ಆಪ್ಷನ್ ಆದ ಕೂಡಲೇ ಈಗ ಕ್ರಿಶ್ಚಿಯನ್ ಅನ್ನುವಂಥ ಒಂದು ಕಮ್ಯುನಿಟಿಯ ಸಂಖ್ಯೆ ಕಡಿಮೆ ಆಗುದಿಲ್ವಾಗ?
ಇಲ್ಲ, ಕ್ರೈಸ್ತರು ಅಂತ ಬರೆದ ಕೂಡಲೇ ನಮ್ಮ ನಂಬರ್ ಬಂದೆ.
ಈಗ ಈ ಸಮೀಕ್ಷೆ ನಾನು ಸರ್ಕಾರ.